ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕ ಸಂಗ್ರಹ ರಾಮಾಯಣಂ ಅಂತ ಹೇಳಿ ನೀವು ಇಲ್ಲಿ ನೋಡ್ಬೋದು. ಇದು ಶ್ರೀ ನಾರಾಯಣ ಪಂಡಿತಾಚಾರ್ಯರ ವಿರಚಿತವಾಗಿರುವಂತಹ ಸಂಗ್ರಹ ರಾಮಾಯಣಂ ಅನ್ನುವಂತಹ ಈ ಒಂದು ವಿಶಿಷ್ಟವಾದ ಪುಸ್ತಕ ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಒಂದು ವಿಶೇಷವಾದ ಪುಸ್ತಕವಾಗಿದೆ. ಈಗ ರಾಮಾಯಣ ಪುಸ್ತಕ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಪುರಾಣ ಪುಸ್ತಕಗಳಾಗಿರಬಹುದು, ನಮಗೆ ಶ್ಲೋಕ ಮತ್ತು ಅರ್ಥ ಸಹಿತವಾಗಿ ಹುಡುಕ್ತಾ ಇರುವಂಥವ್ರಿಗೆ ಸೊ ಈ ರಾಮಾಯಣ ಪುಸ್ತಕ ತುಂಬಾ ವಿಶೇಷವಾಗಿದೆ. ಯಾಕಂದರೆ ಈಗ ನಾವು ಯಾವುದೇ ಪುಸ್ತಕಗಳನ್ನ ತಗೊಳ್ಬೇಕಂತ ಇದ್ರೂ ಕೂಡ ಈಗ ಸಾಮಾನ್ಯವಾಗಿ ಗದ್ಯ ರೂಪದಲ್ಲಿ ಸಿಗುತ್ತೆ. ಯಾವುದೇ ಪುಸ್ತಕವನ್ನು ನೀವು ತಗೊಳ್ಳೋದಕ್ಕೆ ಹೋದ್ರೂ ಕೂಡ ಅದರಲ್ಲಿ ಮಹಾಭಾರತ ಪುಸ್ತಕವನ್ನು ನಮಗೆ ಶ್ಲೋಕ ಸಹಿತವಾಗಿ ಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಆ ಪುಸ್ತಕವನ್ನು ಹುಡುಕೋದಕ್ಕೆ. ನಾವು ಕೂಡ ಈಗ ಆ ಒಂದು ಪುಸ್ತಕವನ್ನು ತುಂಬಾ ನೋಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಶ್ಲೋಕಗಳು ಮತ್ತು ಅರ್ಥ ಸಹಿತವಾಗಿರುವಂತಹ ಮಹಾಭಾರತ ಪುಸ್ತಕ ಎಲ್ಲೂ ಸಿಗ್ತಾ ಇಲ್ಲ. ಸೊ ರಾಮಾಯಣ ಪುಸ್ತಕಗಳಲ್ಲೂ ಕೂಡ ಕೆಲವು ಕಡೆ ಕೆಲವೊಬ್ಬರು ಮಾತ್ರ ಮಾಡಿರುವಂಥ ಪುಸ್ತಕಗಳು ಲಭ್ಯವಿದೆ. ಸೊ ಅದರಲ್ಲಿ ಈ ಒಂದು ಪುಸ್ತಕವು ಕೂಡ ತುಂಬಾನೇ ವಿಶೇಷವಾಗಿದೆ. ಹಾಗಾದರೆ ಈ ಪುಸ್ತಕದಲ್ಲೂ ಸಹ ನಿಮಗೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಈ ಪುಸ್ತಕದಲ್ಲಿ ನಿಮಗೆ ಆರುನೂರ ಎಂಬತ್ನಾಲ್ಕು ಪುಟಗಳಿದೆ. ನೀವು ಇಲ್ಲಿ ನೋಡ್ಬೋದು, ಆರುನೂರ ಎಂಬತ್ನಾಲ್ಕು ಪುಟಗಳಿರುವಂತಹ ವಿಸ್ತಾರವಾದ ಪುಸ್ತಕ ಇದಾಗಿದೆ. ಇದರ ಒಂದು ಪೇಪರ್ ಕ್ವಾಲಿಟಿನೂ ಕೂಡ ತುಂಬಾನೇ ಬೆಸ್ಟ್ ಆಗಿದೆ. ಹಾಗೆಯೇ ಈ ಒಂದು ಪುಸ್ತಕದಲ್ಲಿ ಏಳು ಕಾಂಡಗಳು ಸಹಿತವಾಗಿರುವಂತಹ ಒಂದು ವಿಶಿಷ್ಟವಾದ ಪುಸ್ತಕ. ಜೊತೆಗೆ ಪ್ರತಿಯೊಂದು ಕಾಂಡಗಳಲ್ಲಿ ಬರುವಂತಹ ವಿಶೇಷವಾದ ಶ್ಲೋಕಗಳು ಮತ್ತು ಆ ಒಂದು ಶ್ಲೋಕಗಳಿಗೆ ಸ್ಪಷ್ಟವಾದ ವಿವರಣೆಗಳನ್ನು ಒಳಗೊಂಡಿದೆ ಈ ಪುಸ್ತಕ. ಹಾಗೆ ಈ ಪುಸ್ತಕದ ಅನುವಾದಕರು ಬಂದ್ಬಿಟ್ಟು ಪಂಡಿತ ರತ್ನ ಭಾಗವತ ಪ್ರವಚನ ಕೇಸರಿ ಎ ಎಸ್ ಭೀಮಸೇನಾಚಾರ್ಯ ಸಂತೆ ಬಿದನೂರು ಅಂತ ಹೇಳಿ. ಹಾಗೆ ಈ ಪುಸ್ತಕದ ಸಂಪಾದನೆ ಅಂತ ಹೇಳಿದ್ರೆ ಡಾಕ್ಟರ್ ಎ ಬಿ ಶ್ಯಾಮಾಚಾರ್ಯರು ಅಂತ. ಇವರ ಒಂದು ಪುಸ್ತಕಗಳು ಕೂಡ ಇನ್ನೂ ಹಲವಾರು ಪುಸ್ತಕಗಳು ನಮ್ಮ ಬಳಿ ಲಭ್ಯ ಇದೆ. ಸೊ ಈ ಒಂದು ಶ್ಲೋಕ ಮತ್ತು ಅರ್ಥ ಸಹಿತವಾಗಿರುವಂತಹ ಈ ಒಂದು ಪುಸ್ತಕವನ್ನು ಯಾರೆಲ್ಲ ತಗೊಳ್ತಾ ಇದ್ರೋ ಸೊ ಅವರಿಗೆ ಇದೊಂದು ಬೆಸ್ಟ್ ಪುಸ್ತಕ ಅಂತ ನಾನು ಹೇಳ್ಬೋದು. ಹಾಗೆ ಈ ಒಂದು ಪುಸ್ತಕದ ಮುಖ ಬೆಲೆ ತುಂಬಾನೇ ಕಡಿಮೆ ಆಗಿದೆ. ಸೊ ಇಷ್ಟು ಅಂದರೆ ಎಂಟುನೂರಕ್ಕೂ ಕೂಡ ಹೆಚ್ಚಾಗಿರುವಂತಹ ಯಾವುದೇ ಒಂದು ಅಂದರೆ ಎಂಟುನೂರಕ್ಕೂ ಹೆಚ್ಚು ಪುಟಗಳಿರುವಂತಹ ಯಾವುದೇ ಒಂದು ಪುಸ್ತಕಗಳು ತೊಗೊಂಡ್ರೂ ಸಹ ಸಾಮಾನ್ಯವಾಗಿ ಏಳು ಎಂಟುನೂರು ಅಥವಾ ಸಾವಿರ ರೂಪಾಯಿವರೆಗೂ ಕೂಡ ಹೋಗುತ್ತೆ. ಆದರೆ ಈ ಪುಸ್ತಕದ ಬೆಲೆ ಮಾತ್ರ ಕೇವಲ ಮುನ್ನೂರು ರೂಪಾಯಿ ಆಗಿದೆ. ಸೊ ಈ ಪುಸ್ತಕದ ಬೆಲೆ ಮುನ್ನೂರು ರೂಪಾಯಿ ಆಗುತ್ತೆ. ಮತ್ತು ನಿಮಗೆ ಅದರ ಒಂದು ಅಂಚೆ ವೆಚ್ಚ ಏನಿದೆ ಅದೊಂದು ಪ್ರತ್ಯೇಕವಾಗಿ ಇರುತ್ತೆ. ಸೊ ಯಾರಿಗೆಲ್ಲ ಈ ಒಂದು ವಿಶಿಷ್ಟವಾದ ರಾಮಾಯಣ ಪುಸ್ತಕ ಬೇಕು ಅಂತ ಹೇಳ್ತಾ ಇದ್ರು, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ಈ ಸಂಖ್ಯೆಗೆ ಕಾಲ್ ಅಥವಾ ವಾಟ್ಸಪ್ನ ಮಾಡಿ ಪಡ್ಕೊಳ್ಬೋದು. ಸೊ ನಿಮ್ಮೊಂದು ಈ ಸಂಖ್ಯೆಗೆ ನೀವು ವಾಟ್ಸಪ್ನ ಮಾಡಿದ ತಕ್ಷಣವೇ ನಮ್ಮ ಒಂದು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಎಲ್ಲ ಪುಸ್ತಕಗಳ ಒಂದು ಕ್ಯಾಟ್ಲಾಗ್ ಲಿಂಕ್ ಬರುತ್ತೆ. ಜೊತೆಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪು ಸಹ ಇದೆ. ಈಗಾಗಲೇ ಒಂದು ಗ್ರೂಪಲ್ಲಿ ಸಾವಿರದ ನೂರಿಪ್ಪತ್ತೈದಕ್ಕಿಂತ ಅಂದರೆ ಸಾವಿರದ ಇಪ್ಪತ್ತೈದಕ್ಕಿಂತ ಹೆಚ್ಚು ಮೆಂಬರ್ಸ್ಗಳಿದ್ದಾರೆ. ಅಂದರೆ ನೀವೆಲ್ಲ ಇದ್ದೀರಾ. ಎರಡನೇ ಗ್ರೂಪು ಸಹ ಈಗ ನಾವು ಓಪನ್ನ ಮಾಡಿದ್ದೀವಿ. ಸೊ ಅದರಲ್ಲೂ ಕೂಡ ಈಗ ನೂರಾರು ಜನ ಆಗಲೇ ಸೇರ್ಕೊಂಡಿದ್ದಾರೆ. ಆ ಒಂದು ಗ್ರೂಪ್ನಲ್ಲಿ ನೀವು ಬಂದು ಸೇರ್ಕೊಳ್ಳೋದ್ರ ಒಂದು ಅಡ್ವಾಂಟೇಜ್ ನಿಮ್ಗೆ ಏನು ಅಂತಂದರೆ, ಯಾವುದೇ ಆದ್ಯ ಪುಸ್ತಕ ಭಂಡಾರದಲ್ಲಿ ಹೊಸ ಪುಸ್ತಕಗಳು ಬಂದರೂ ಸಹ ನಿಮಗೆ ತಕ್ಷಣವೇ ಆ ಒಂದು ಗ್ರೂಪ್ ಒಳಗಡೆ ನಾವು ಅಪ್ಡೇಟ್ನ ಮಾಡೋದ್ರಿಂದ ನಿಮಗೆ ಸುಲಭವಾಗಿ ಆ ಒಂದು ಪುಸ್ತಕಗಳನ್ನ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾದರೆ ಮತ್ತೆ ಯಾಕೆ ತಡ, ಈ ಪುಸ್ತಕ ಯಾರಿಗೆಲ್ಲ ಬೇಕು ಈ ಸ್ಕ್ರೀನ್ ಮೇಲೆ ಕಾಣಿಸಿರುವಂಥ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ ಅಥವಾ ಒಂದು ಕರೆಯನ್ನು ಮಾಡಬಹುದು. ಆ ಒಂದು ನಿಮ್ಮ ಸಂಖ್ಯೆಗೆ ಈ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಆ ಒಂದು ಪೇಮೆಂಟ್ ಡೀಟೇಲ್ಸ್ಗೆ ನೀವು ಪೇಮೆಂಟ್ನ ಮಾಡಿ ಆ ಒಂದು ಸ್ಕ್ರೀನ್ಶಾಟ್ ಜೊತೆಗೆ ನಿಮ್ಮ ಒಂದು ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಆಗುತ್ತೆ. ಸೊ ಏನೇ ಒಂದು ಎನ್ಕ್ವೈರೀಸ್ಗಳಿದ್ರೂ ಕೂಡ ನಿಮ್ಮದು ನೇರವಾಗಿ ಇಲ್ಲಿ ಕೊಟ್ಟಿರುವಂಥ ಈ ಒಂದು ಸಂಖ್ಯೆಗೆ ನೀವು ಕರೆಯನ್ನು ಅಥವಾ ವಾಟ್ಸಪ್ನ ಮಾಡಿ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ. ಯಾಕಂದರೆ ಯಾವುದಂದರೆ ಆ ಒಂದು ಸಂಖ್ಯೆಗೆ ನೀವು ಕಾಲ್ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಅದಕ್ಕೊಂದು ಪೇಮೆಂಟ್ನ ಮಾಡೋದ್ರಿಂದ ಆಗಿರ್ಬೋದು, ಖಂಡಿತ ಅದು ನಿಮಗೆ ಲಾಸ್ ಆಗುತ್ತೆ. ಹಾಗಾಗಿ ನೀವು ಬೇರೆ ಯಾರ್ದೋ ಒಂದು ನಂಬರ್ಗೆ ನೀವು ನಾವು ಪೇಮೆಂಟ್ನ ಮಾಡಿದ್ವಿ, ಅವ್ರು ಪೇಮೆಂಟ್ ಡೀಟೇಲ್ಸ್ ಕಳಿಸಿದ್ರು ಅಂತ ಹೇಳಿದ್ರೆ ಸೊ ಅದು ನಮ್ಮ ಜವಾಬ್ದಾರಿ ಖಂಡಿತ ಅಲ್ಲ. ಸೊ ಹಾಗಾಗಿ ನೀವು ನಮಗೆ ವಾಟ್ಸಪ್ ಮಾಡಿದಾಗ ನಾವು ಯಾವ ಒಂದು ಪೇಮೆಂಟ್ ಡೀಟೇಲ್ಸ್ನ ಕಳಿಸ್ತೀವೋ ಅದಕ್ಕೆ ಮಾತ್ರ ನೀವು ಪೇಮೆಂಟ್ ಮಾಡಿದ್ರೆ ಸೇಫಾಗಿ ನಿಮ್ಮ ಪೇಮೆಂಟು ಸಹ ಆಗುತ್ತೆ, ಜೊತೆಗೆ ನಿಮ್ಮ ಪುಸ್ತಕ ಕೂಡ ಸೇಫಾಗಿ ತಲುಪುತ್ತೆ. ನಮಸ್ಕಾರ.